ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿಯಲ್ಲಿ ಹುಚ್ಚುನಾಯಿಗಳ ಅಟ್ಟಹಾಸ ಹೆಚ್ಚಾಗಿದೆ. ಒಂದೇ ಗ್ರಾಮದಲ್ಲಿ ಆರು ಮಂದಿಗೆ ಕಚ್ಚಿದೆ ಹುಚ್ಚುನಾಯಿ. ಬಾಗೇಪಲ್ಲಿಯಲ್ಲಿ ಹೆಚ್ಚಾದ ಹುಚ್ಚು ನಾಯಿಗಳ ಅಟ್ಟಹಾಸ. ಒಂದೇ ಗ್ರಾಮದಲ್ಲಿ ಆರು ಮಂದಿಗೆ ಹುಚ್ಚುನಾಯಿ ಕಚ್ಚಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಸಿಂಗಪ್ಪ ಗಾರಿಪಲ್ಲಿಯಲ್ಲಿ ಘಟನೆಯಾಗಿರುವುದು. ಪ್ರಾಣಾಪಾಯದ ಭೀತಿಯಲ್ಲಿ ಗ್ರಾಮೀಣ ಭಾಗದ ಜನರು ಹೆದರ್ಕೊಂಡು ಜೀವನ ಸಾಗಿಸುವಂತಹ ಘಟನೆ ನಡೀತಾ ಇದೆ. ಗಾಯಾಳುಗಳಿಗೆ ಬಾಗೇಪಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಲ್ಲಿವರೆಗೂ ಕೆಲವೊಂದಷ್ಟು ಡೇಟಾಗಳನ್ನ ನೋಡ್ಬಿಟ್ರೆ ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ. ಬೀದಿ ನಾಯಿಗಳಿಗೆ ಈಗ ಫಾರ್ ಎಕ್ಸಾಂಪಲ್ ಹೇಳೋದು, ಬಾಡೂಟ ಕೊಡಬೇಕು ಅನ್ನುವಂತ ಕೆಲವೊಂದಷ್ಟು ಶಿಸ್ತಿನ ಕ್ರಮಗಳನ್ನ ಕೈಗೊಳ್ತಾರೆ. ಆದರೆ ಬೀದಿ ನಾಯಿಗಳ ಹಾವಳಿಗಳಿಗೆ ಈಗ ಪ್ರಾಣಾಪಾಯದಿಂದ ಕೆಲವೊಂದಷ್ಟು ಜನ ಬಚಾವಾದ್ರು ಪ್ರಾಣವನ್ನೇ ಕಳ್ಕೊಳ್ತಾ ಇದ್ದಾರಲ್ಲ, ಇದಕ್ಕೆ ಏನು ಸೊಲ್ಯೂಷನ್ ಕೊಡ್ತೀರಾ ಅಂತ ಸರ್ಕಾರದವರು ಹೇಳಬೇಕಾಗತ್ತೆ. ಯಾಕಂದ್ರೆ ಒಂದು ಗ್ರಾಮದಲ್ಲಿ ಆರು ಮಂದಿಗೆ ಹುಚ್ಚು ನಾಯಿ ಕಚ್ಚಿದೆ. ರೇಬಿಸ್ ಏನಾದ್ರೂ ಹರಡಿದ್ರೆ ಅವರ ಆರೋಗ್ಯದ ಪರಿಸ್ಥಿತಿ ಹೇಗಾಗತ್ತೆ? ಸಂಬಂಧಪಟ್ಟಂತೆ ಆಡಳಿತ ವರ್ಗದವರು ಕೂಡ ಸರಿಯಾದ ಕ್ರಮವನ್ನ ತೆಗೆದುಕೊಳ್ಬೇಕು. ಈಗಾಗಲೇ ಗ್ರಾಮೀಣ ಭಾಗದ ಜನರು ಹೆದರ್ಕೊಳ್ತಿದ್ದಾರೆ, ರಸ್ತೆಗೆ ಇಳಿಬೇಕು ಅಂತ ಹೇಳಿದ್ರು. ಬೀದಿ ನಾಯಿಗಳು ಒಂದೆರಡಿಲ್ಲ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಒಂದ್ಸರಿ ಅಟ್ಯಾಕ್ ಮಾಡಿದ್ರೆ ಮುಗಿದೋಯ್ತು, ಅಲ್ಲಿ ಸಾವನ್ನಪ್ಪಿದ್ರು ಕೂಡ ಅಂತ ಆಶ್ಚರ್ಯ ಪಡುವಂತಹ ಘಟನೆಗಳೇನಿಲ್ಲ. ಹಾಗಾಗಿ ಗಾಯಾಳುಗಳಿಗೆ ಬಾಗೇಪಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಗ್ರಾಮಸ್ಥರು ಕೂಡ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ, ಇದಕ್ಕೆಲ್ಲ ನಮಗೆ ಪರಿಹಾರವನ್ನ ಒದಗಿಸಿ ಅಂತ.